Hi hello friends, welcome back to the channel my dream girl. ನೀ ನನ್ನವಳೆ ಕಣೆ ಭಾಗ ಇಪ್ಪತ್ತೆಂಟು. ನೀನು ಹೇಗೆ ನೋಡಿದರೂ ನನಗೇನು ನಷ್ಟವಿಲ್ಲ, ಆದರೆ ಮೊದಲು ಮ್ಯಾಟರ್ಗೆ ಬಾ ಅಂದ ತಾರಕ್ ಆ್ಯಟಿಟ್ಯೂಡ್ನಿಂದ. ಸತ್ತವನು ಎಲ್ಲೂ ಕಡಿಮೆ ಆಗೋದಿಲ್ಲ ನಿನಗೆ, ಹೀಗಲ್ಲ ಕಣೋ, ನಿನ್ನ ಕೆಲಸ ಹೇಳ್ತೀನಿ ಇರು. ನಾನು ನಿನ್ನನ್ನು ಮದುವೆಯಾಗಬೇಕೆಂದರೆ ನನಗೆ ಕೆಲವು ಕಂಡೀಷನ್ಸ್ ಇವೆ ಅಂದ್ಲು. ಕಂಡೀಷನ್ಸ್ ಎಂದು ಆಶ್ಚರ್ಯದಿಂದ ಸಾಹಿ ಬಳಿಯಿಂದ ದೂರ ಸರಿದು ಡೌಟ್ನಿಂದ ನೋಡಿದನು. ಹೌದು, ಕಂಡೀಷನ್ಸೇ. ಏಕೆ ಅಷ್ಟು ಹೆದರುತ್ತಿದ್ದೀಯಾ, ಭಯಾನ ಅಂದ್ಲು. ನನಗ ಎಂದು ಒಂದು ಆ್ಯಟಿಟ್ಯೂಡ್ ನಗು ಬೀರಿ ಏನೋ ಹೇಳು ಅಂದನು ತಾರಕ್. ಸಾಹಿತ್ಯ ಕೋಪದಿಂದ ನೋಡುತ್ತಾ, ನೋಡು ತಾರಕ್, ನನಗೆ ನಿನ್ನನ್ನು ಮದುವೆಯಾಗಲು ಸ್ವಲ್ಪವೂ ಇಷ್ಟವಿಲ್ಲ. ಕೇವಲ ನಮ್ಮ ಅಮ್ಮ ಒತ್ತಾಯ ಮಾಡಿದ್ದರಿಂದ ಯೋಚಿಸುತ್ತಿದ್ದೇನೆ. ನನ್ನ ಮಗಳನ್ನು ಕೂಡ ನಿನ್ನ ಅಗತ್ಯವಿಲ್ಲದೆ ಬೆಳೆಸಬಲ್ಲೆ. ಆದ್ದರಿಂದ ಮೊದಲು ನೀನು ಅದನ್ನು ತಲೆಯಲ್ಲಿ ಇಟ್ಟುಕೊಂಡು ಕಂಡೀಷನ್ಸ್ ಕೇಳಿ ನಿನ್ನ ಡಿಸಿಷನ್ ಹೇಳು ಅಂದ್ಲು. ಸೋಲು ಮಾತು ಆಮೇಲೆ, ಮೊದಲು ಮ್ಯಾಟರ್ ಹೇಳೇ ಅಂದ. ನಾನು ನಿನ್ನನ್ನು ಮದುವೆಯಾಗಬೇಕೆಂದರೆ ನಮ್ಮ ಅಮ್ಮನನ್ನು ಕೂಡ ನನ್ನೊಂದಿಗೆ ಇರಲು ಬಿಡಬೇಕು. ನಾನೆಲ್ಲಿದ್ದರೂ ನಮ್ಮ ಅಮ್ಮ ಕೂಡ ಅಲ್ಲಿಯೇ ನನ್ನೊಂದಿಗೆ ಅಂದ್ಲು. ಹೋ, ಅಷ್ಟೇನಾ? ನಾನೇನು ನಿನ್ನಂತೆ ಇಂತಹ ಸಣ್ಣ ಇಕ್ಕಟ್ಟಾದ ಮನೆಯಲ್ಲಿ ಇರುವುದಿಲ್ಲ. ನಮ್ಮದು ದೊಡ್ಡ ಪ್ಯಾಲೇಸ್, ಅದರಲ್ಲಿ ನಿಮ್ಮ ಅಮ್ಮ ಒಬ್ಬರಿಗೆ ರೂಮ್ ಸಾಕಾಗುವುದಿಲ್ಲವಾ? ಹಾಗೆಯೇ ಕರೆದುಕೋ ನೆಕ್ಸ್ಟ್ ಅಂದನು ಸ್ಟೈಲಾಗಿ. ನನ್ನೊಂದಿಗೆ ಮದುವೆಯಾದ ಮೇಲೆ ನೀನು ಇಲ್ಲಿಯವರೆಗೆ ಮಾಡಿರುವ ಪ್ರತಿಯೊಂದು ಡ್ರಾಮಾ ಅಂದರೆ ಹುಡುಗಿಯರೊಂದಿಗೆ ಡೇಟಿಂಗ್ಗಳು, ಮೀಟಿಂಗ್ಗಳು ಅಲ್ಲ ಕಣೋ, ಕನಿಷ್ಠ ಮತ್ತೊಬ್ಬ ಹುಡುಗಿಯನ್ನು ಟಚ್ ಕೂಡ ಮಾಡಲು ಬಿಡುವುದಿಲ್ಲ. ಮತ್ತೊಬ್ಬ ಹುಡುಗಿಯ ಕಡೆಗೆ ಕಣ್ಣೆತ್ತಿಯೂ ನೋಡಬಾರದು ಅಂದ್ಲು. ತಾರಕ್ ಆಶ್ಚರ್ಯದಿಂದ, ಏ ಅದು ಹೇಗೆ ಸಾಧ್ಯವೇ? ನಾನು ಇರುವ ಫೀಲ್ಡ್ನಲ್ಲಿ ಇದೆಲ್ಲ ಕಾಮನ್. ನನ್ನ ಪ್ರೊಫೆಷನಲ್ಲೇ ಹುಡುಗಿಯರನ್ನು ಟಚ್ ಮಾಡಬೇಡ ಅಂದರೆ ಹೇಗೆ ಸಾಧ್ಯ ಅಂದ. ನನಗದೆಲ್ಲ ಅನಗತ್ಯ. ಅದು ಹೀರೋಯಿನ್ ಆದರೂ ಸರಿ, ಇನ್ಯಾರೇ ಆದರೂ ಸರಿ, ನಿನ್ನ ಹುಚ್ಚು ಹುಚ್ಚು ಡ್ರಾಮಾಗಳನ್ನು ಇನ್ಮುಂದೆ ಯಾವುದನ್ನು ಮಾಡಕೂಡದು. ಅದು ನನ್ನ ಮಗಳ ಭವಿಷ್ಯದ ಮೇಲೆ ಇಂಪ್ಯಾಕ್ಟ್ ಬೀರುತ್ತದೆ ಎಂದು ಹೇಳಿದಳು ಸಾಹಿ. ಉಫ್, ಇವಳು ನನ್ನ ಏಂಜಲ್ ಹೆಸರು ಹೇಳಿ ನನ್ನನ್ನು ಲಾಕ್ ಮಾಡುತ್ತಿದ್ದಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಓಕೆ, ಪ್ರೊಫೆಷನಲ್ ಆಗಿ ಹೊರತು ಪರ್ಸನಲ್ ಆಗಿ ಯಾರೊಂದಿಗೂ ಡೇಟಿಂಗ್ಗಳಿಗೆ ಹೋಗುವುದಿಲ್ಲ. ಹಾಗೆಯೇ ನೀನು ಇರುವಾಗ ನನಗೆ ಇನ್ನು ಬೇರೆಯವರೊಂದಿಗೆ ಕೆಲಸವೇನು ಎಂದು ಗೊಣಗಿಕೊಂಡನು ಮೆಲ್ಲಗೆ.
ಏನದು ಗೊಣಗೊಣ ಅಂದ್ಲು. ಏನಿಲ್ಲ ಬಿಡು. ಅಷ್ಟೇನಾ, ಇನ್ನೂ ಏನಾದರೂ ಇದೆಯಾ ಎಂದು ನೋಡಿದನು. ಇನ್ನು ಮುಂದೆ ಯಾವುದೇ ಔಟ್ಡೋರ್ ಶೂಟಿಂಗ್ಸ್ಗೆ ಹೋದರೂ ನಾನು ನಿನ್ನ ಹಿಂದೆಯೇ ಇರುತ್ತೇನೆ. ನೀನು ರಾತ್ರಿಯಲ್ಲಿ ಹೊರಗೆ ಇರಲು ನಿಜಕ್ಕೂ ಬಿಡುವುದಿಲ್ಲ. ಸಂಜೆ ಎಂಟು ಗಂಟೆ ಆದರೆ ನೀನು ಮನೆಗೆ ಬಂದು ಬಿಡಬೇಕು. ನನಗೆ ಗೊತ್ತಿಲ್ಲದೆ ಕ್ಯೂಟಿಯನ್ನು ಹೊರಗೆ ಕರೆದುಕೊಂಡು ಹೋಗಲು ಬಿಡುವುದಿಲ್ಲ. ಆ್ಯಂಡ್ ಮದುವೆಯಾದರೂ ಕೂಡ ನಾನು ನನ್ನ ಪ್ರೊಫೆಷನನ್ನು ಬಿಡುವುದಿಲ್ಲ. ನನ್ನ ಪ್ರೊಫೆಷನ್ ಪರವಾಗಿ ನೀನು ನನಗೆ ಯಾವುದೇ ಅಡ್ಡಿ ಹೇಳಲು ಬಿಡುವುದಿಲ್ಲ. ನಾನು ಸಂಪಾದಿಸಿದ ಹಣದಿಂದಲೇ ನಾನು ನಮ್ಮ ಅಮ್ಮನನ್ನು ನನ್ನನ್ನು ನಾನು ಸಾಕಬಲ್ಲೆ. ನನಗೆ ಫೈನಾನ್ಷಿಯಲ್ ಆಗಿ ನಿನ್ನ ಅಗತ್ಯವಿಲ್ಲ. ನಿಮ್ಮ ಮನೆಯಲ್ಲಿ ಇದ್ದಿದ್ದಕ್ಕಾಗಿ ನನಗೆ ಮತ್ತು ನಮ್ಮ ಅಮ್ಮನಿಗೆ ಊಟಕ್ಕೆ ಆದ ಪ್ರತಿಯೊಂದು ರೂಪಾಯಿಯನ್ನು ನಾನು ನಿನಗೆ ಪೇ ಮಾಡುತ್ತೇನೆ ಅಂದಳು. ತಾರಕ್ ಕೋಪದಿಂದ, ಏನದು ಡ್ರಾಮವಾ? ನೀನು ನನಗೆ ಹಣ ಕೊಡುತ್ತೀಯಾ? ಕಟ್ಟಿಕೊಂಡ ಹೆಂಡತಿಗೆ ಆದ ಊಟದ ಖರ್ಚನ್ನು ಕೂಡ ರಿಟರ್ನ್ ತೆಗೆದುಕೊಳ್ಳಬೇಕಾ? ನಾನು ಅಷ್ಟು ದುರ್ಮಾರ್ಗನಾಗಿ ಕಾಣಿಸುತ್ತಿದ್ದೇನಾ? ತಾಳಿ ಕಟ್ಟಿದ ಹೆಂಡತಿಗೆ ಊಟ ಹಾಕುವ ಗತಿ ಕೂಡ ಇಲ್ಲ ಅಂದ್ಕೊಂಡಿದ್ದೀಯಾ ನನಗೆ ಅಂದನು ಸೀರಿಯಸ್ ಆಗಿ ನೋಡುತ್ತಾ. ಹಾಗಾದರೆ ನನಗೆ ನಮ್ಮ ಅಮ್ಮನಿಗೆ ಊಟ ಕೂಡ ಹಾಕಲು ಗತಿ ಇಲ್ಲ ಅಂದುಕೊಂಡೆಯಾ ನೀನು ಅಂದಳು ಸಾಹಿ ಕೂಡ ಅಷ್ಟೇ ಕೋಪದಿಂದ. ಅಂಡ್ ಮೋರವರ್, ನಾನು ನಿನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳುತ್ತೇನೆ ಎಂದು ಹೇಳಿದ್ನಾ? ನಮ್ಮಿಬ್ಬರು ಮೊದಲು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳೋಣ. ಮೊದಲಿಗೆ ಆರು ತಿಂಗಳ ಕಾಲ ನಾನು ಹೇಳಿದ ಕಂಡೀಷನ್ಸ್ ಎಲ್ಲವನ್ನ ಸರಿಯಾಗಿ ಫಾಲೋ ಮಾಡಿದರೆ, ನಿನ್ನ ಮೇಲೆ ನನಗೆ ನಂಬಿಕೆ ಬಂದರೆ ಆಗ ನಿನ್ನ ಕೈಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿಸಿಕೊಳ್ಳುತ್ತೇನೆ. ಅಂಡ್ ಇನ್ನೊಂದು ವಿಷಯ, ನನ್ನ ಮನಸ್ಸು ಪೂರ್ವಕವಾಗಿ ನಿನ್ನನ್ನು ಒಪ್ಪಿಕೊಳ್ಳುವವರೆಗೆ ನೀನು ನನ್ನನ್ನು ಯಾವುದೇ ರೀತಿಯಿಂದಲೂ ತೊಂದರೆ ಕೊಡಲು ಬಿಡುವುದಿಲ್ಲ. ನನಗೆ ದೂರವಾಗಿಯೇ ಇರಬೇಕು. ನನ್ನ ಪರ್ಮಿಷನ್ ಇಲ್ಲದೆ ನನ್ನನ್ನು ಟಚ್ ಕೂಡ ಮಾಡಬಾರದು ಅಂದ್ಲು. ತಾರಕ್ ಮನಸ್ಸಿನಲ್ಲಿ, ಹೋ ಸುಮ್ಮನೆ ಕೇಳುತ್ತಿದ್ದೇನೆ ಅಂತ ಇನ್ನೂ ಎಷ್ಟನ್ನು ಹೇಳುತ್ತೀಯೋ? ನನ್ನ ಮಗಳು ಒಂದು ಸಲ ನನ್ನ ಹತ್ತಿರ ಬರಲಿ, ಆಗ ಹೇಳ್ತೀನಿ ಇವಳಿಗೆ ಕೆಲಸ. ಅಂದ ಹಾಗೆ ಇವಳು ಹೇಳಿದರೆ ನಾನು ಕೇಳಬೇಕಾ? ಮೊದಲು ಹೇಗಾದರೂ ಮಾಡಿ ಮದುವೆಯನ್ನು ಮಾಡಿಕೊಂಡು ನನ್ನ ಮನೆಗೆ ಕರೆದುಕೊಂಡು ಹೋದರೆ ಇವಳ ಕಂಡೀಷನ್ಸ್ ಎಲ್ಲವನ್ನು ಇವಳ ಕೈಯಿಂದಲೇ ಹೇಗೆ ಬ್ರೇಕ್ ಮಾಡಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂದುಕೊಂಡನು. ಅಲೋ, ಏನು ಯೋಚಿಸ್ತಾ ಇದ್ದೀಯಾ ಎಂದು ಸಾಹಿ ಚಿಟಿಕೆ ಹಾಕಿ ಕೇಳಿದಳು. ಸಾಹಿ ಹಾಕಿದ ಚಿಟಿಕೆಯ ಸೌಂಡ್ಗೆ ಪ್ರಜ್ಞೆಗೆ ಬಂದು ಸಾಹಿಯನ್ನು ಗುರುಗುರು ಎಂದು ನೋಡುತ್ತಾ, ಇವಳನ್ನು ನೋಡಿದರೆ ಮೈಯಲ್ಲಿ ಒಂದು ಕೆ ಜಿ ಮಾಂಸವಿಲ್ಲ, ಆದರೆ ಕೊಬ್ಬು ಮಾತ್ರ ಮಾಮೂಲಿಯಾಗಿಲ್ಲ. ನನ್ನನ್ನು ಇಷ್ಟು ಹ್ಯಾಂಡ್ಸಮ್ ಗೈಯನ್ನು, ಸೂಪರ್ ಸ್ಟಾರ್ ಹೀರೋವನ್ನು ನನ್ನನ್ನು ಚಿಟಿಕೆ ಹಾಕಿ ಕರೆಯುತ್ತಿದ್ದೀಯಾ ಅಂದುಕೊಂಡು ಏನು ಅಂದನು. ಏನು ಅಷ್ಟು ಯೋಚಿಸ್ತಾ ಇದ್ದೀಯಾ? ಕಂಡೀಷನ್ಸ್ ಕಷ್ಟವಾಗಿದೆಯಾ? ಹಾಗಾದರೆ ಹೇಳು. ಯೂ ಎಂದು ಮಾತನ್ನು ಪೂರ್ಣಗೊಳಿಸುವುದಕ್ಕೂ ಮುನ್ನ ತಾರಕ್ ಕೈ ಅಡ್ಡ ಇಟ್ಟು, ಇಷ್ಟೇನಾ, ಇನ್ನೂ ಇದೆಯಾ ಹೇಳು ಅಂದನು. ಇರು, ಏಕೆ ಅಷ್ಟು ಕಂಗಾಲು? ನಿಜಕ್ಕೂ ಕಂಡೀಷನ್ ಮುಂದೆ ಇದೆ ಎಂದು ಕನ್ನಿಂಗಾಗಿ ನಗುತ್ತಾ, ಅದೇನೆಂದರೆ ನಾನು ಇಲ್ಲಿ ಮೂರು ವರ್ಷಗಳಿಂದ ಗಂಡ ಇಲ್ಲದ ಹೆಂಗಸಿನಂತೆ ಮದುವೆಯಾಗದೆ ಮಗುವಿನ ತಾಯಿಯಾಗಿ ಕೆಟ್ಟು ಹೋದವಳಾಗಿ ತುಂಬ ನೋವುಗಳನ್ನು ಅನುಭವಿಸಿದ್ದೇನೆ. ಬಹಳಷ್ಟು ಜನರಿಂದ ಅವಮಾನಗಳು, ಮಾತುಗಳು ಕೇಳುತ್ತಿದ್ದೆ ಕೇಳಿದ್ದೇನೆ. ಆದ್ದರಿಂದ ಆದ್ದರಿಂದ ಅಂದನು ಡೌಟಾಗಿ ನೋಡುತ್ತಾ. ಆದ್ದರಿಂದ ಹೇಗಾದರೂ ಕ್ಯೂಟಿ ಸ್ಕೂಲ್ ಇನ್ನೊಂದು ಮೂರು ತಿಂಗಳಲ್ಲಿ ಮುಗಿಯುತ್ತದೆ. ಆದ್ದರಿಂದ ನೀನು ಈ ಮೂರು ತಿಂಗಳ ಕಾಲ ಇದೇ ಮನೆಯಲ್ಲಿ ನನ್ನ ಗಂಡನಾಗಿ ನನ್ನೊಂದಿಗೆ ಇಲ್ಲಿಯೇ ಇರಬೇಕು. ಇಲ್ಲಿ ಎಲ್ಲರಿಗೂ ನಿನ್ನನ್ನು ನಾನು ನನ್ನ ಗಂಡನಾಗಿ ಪರಿಚಯ ಮಾಡುತ್ತೇನೆ ಅಂದ್ಲು. ತಾರಕ್ಗೆ ಇನ್ನೂ ನಿಜವಾಗ್ಲೂ ಡೈಲಾಗ್ಸ್ ಇಲ್ಲ. ಎಲ್ಲೋ ಇದ್ದು ಬಂದು ಹೋಗುತ್ತೇನೆ ಅಂದರೆ ಸಾಧ್ಯವಿಲ್ಲ. ನಾನು ಕೂಡ ನಿನ್ನೊಂದಿಗೆ ಬರುವುದಿಲ್ಲ. ಈ ಮೂರು ತಿಂಗಳ ಕಾಲ ನೀನು ಇಲ್ಲಿಯೇ ಇದೇ ಮನೆಯಲ್ಲಿ ಇದ್ದು ತೀರಬೇಕು ಖಚಿತವಾಗಿ. ಹಾಗೆ ಇಷ್ಟು ದಿನಗಳವರೆಗೆ ನನ್ನ ಮೇಲೆ ಆರೋಪಗಳನ್ನು ಹಾಕಿದ್ದವರ ಬಾಯಿಗಳನ್ನು ಈ ರೀತಿಯಿಂದ ಮುಚ್ಚಿಸಬೇಕು ಅಂದುಕೊಳ್ಳುತ್ತಿದ್ದೇನೆ. ಇವೆಲ್ಲವನ್ನು ಒಪ್ಪಿಕೊಳ್ಳ ಒಪ್ಪಿಕೊಳ್ಳುವುದಾದರೆ ನಾನು ರೆಡಿ ನಿನ್ನೊಂದಿಗೆ ಮದುವೆಗೆ ಎಂದು ಸ್ಪಷ್ಟವಾಗಿ ಹೇಳಿದಳು ಸಾಹಿತ್ಯ. ಹಾಗೆ ತನ್ನ ಕಂಡೀಷನ್ಸ್ ಎಲ್ಲವನ್ನು ಹೇಳಿ ತಾರಕ್ ಕಡೆ ನೋಡಿದಳು. ಸಾಹಿತ್ಯ ಹೇಳಿದ ಕಂಡೀಷನ್ಸ್ ಎಲ್ಲವನ್ನು ಕೇಳಿದಾಗ ಒಂದು ಮಟ್ಟಿಗೆ ಚೆನ್ನಾಗಿದ್ದರೂ ತಾರಕ್ಗೆ ಸಾಹಿ ಲಾಸ್ಟ್ ಕಂಡೀಷನ್ಗೆ ತಲೆ ತಿರುಗಿ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬಿದ್ದಷ್ಟೇ ಕೆಲಸವಾಯಿತು. ಪಾಪ, ನಿಜವಾಗಿ ಅವನಲ್ಲಿ ಚಲನೆ ಇಲ್ಲದೆ ಹಾಗೆಯೇ ಗಟ್ಟಿಯಾಗಿ ನಿಂತು ಬಿಟ್ಟರೆ ಏನಾಯಿತು ಇವನಿಗೆ, ಹೀಗೆ ಗಟ್ಟಿಯಾಗಿ ನಿಂತು ಬಿಟ್ಟನು ಅಂದುಕೊಂಡು ಅವನ ಮುಂದೆ ಹೋಗಿ ಮುಖದ ಮೇಲೆ ಸಾಹಿ ಕೈಯನ್ನು ಅತ್ತ ಇತ್ತ ವೇವ್ ಮಾಡುತ್ತಿದ್ದರೂ ಕೂಡ ಕಣ್ಣು ರೆಪ್ಪೆ ಮಿಟುಕಿಸುವುದು ಮರೆತು ಹಾಗೆ ಭಯಭೀತರಾಗಿ ನಿಂತು ಬಿಟ್ಟಿದ್ದನು. ಅಯ್ಯೋ, ಏನು ಇವನು ರೆಪ್ಪೆ ಕೂಡ ಬಡಿಯುತ್ತಿಲ್ಲ, ಇದ್ದಾನಾ ಇಲ್ಲ ಶಾಕ್ನಲ್ಲಿ ಕೋಮಾಗೆ ಹೋಗಿದ್ದಾನಾ ಅಂದುಕೊಂಡು ಅಲ್ಲಿಯೇ ಇದ್ದ ಗ್ಲಾಸ್ನಲ್ಲಿ ನೀರನ್ನು ತೆಗೆದುಕೊಂಡು ಅವನ ಫೇಸ್ ಮೇಲೆ ಸ್ವಲ್ಪ ನೀರನ್ನು ಚುಮುಕಿಸಿದಳು. ಫೇಸ್ ಮೇಲೆ ಒಂದೇ ಸಾರಿ ತಣ್ಣೀರು ಬೀಳುವುದರಿಂದ ಪ್ರಜ್ಞೆಗೆ ಬಂದ ತಾರಕ್ ಸಾಹಿಯನ್ನು ನೋಡಿ, ಏನೇ ನಿನ್ನ ತಲೆ ಬುರುಡೆಯಲ್ಲಿ ಚಿಪ್ ಏನಾದರೂ ಕಳಚಿ ಬಿದ್ದಿದೆಯೇನೆ? ಆ ಕಂಡೀಷನ್ಸ್ ಏನೇ? ನಿನಗೆ ಗೊತ್ತಲ್ಲ ನನಗೆ ಇಂತಹ ಲೈಫ್ ಅಂದರೆ ಇಷ್ಟ ಇರುವುದಿಲ್ಲ ಎಂದು ಅಂದ. ಅದೆಲ್ಲ ನನಗೆ ಅನಗತ್ಯ ತಾರಕ್, ನಾನು ಮದುವೆಗೆ ಒಪ್ಪಿಕೊಳ್ಳಬೇಕೆಂದರೆ ಮಾತ್ರ ಈ ಕಂಡೀಷನ್ಸ್ ಎಲ್ಲವನ್ನ ಒಪ್ಪಿಕೊಳ್ಳಬೇಕು. ಇನ್ನೂ ನಿನ್ನಿಷ್ಟ ಅಂದ್ಲು. ಏ ಮೆಂಟಲ್, ನಾನು ಇಲ್ಲಿ ಇದ್ದರೆ ಶೂಟಿಂಗ್ಗಳಿಗೆ ಹೇಗೆ ಹೋಗುತ್ತೇನೆ ಅಂದ. ಇಲ್ಲಿಂದನೇ ಹೊರಡಿ ಹೀರೋ ಸಾಹೇಬ್ರೇ ಅಂದ್ಲು. ನನ್ನಿಂದ ಸಾಧ್ಯವಿಲ್ಲ, ಇಂತಹ ಮನೆಯಲ್ಲಿ ನಾನು ಅರ್ಧ ಗಂಟೆ ಕೂಡ ಇರಲು ಸಾಧ್ಯವಿಲ್ಲ, ಅಂತಹದರಲ್ಲಿ ಮೂರು ತಿಂಗಳ ಎಂದು ಕಣ್ಣು ಬಿಟ್ಟರೆ ಅದು ನಿಮ್ಮ ಇಷ್ಟ ತಾರಕ್ ಸರ್, ನಿಮಗೆ ನಿಮ್ಮ ಪಾಪು ಬೇಕೆಂದರೆ ಇರಲೇಬೇಕು. ಈ ಕಂಡೀಷನ್ಸ್ನಲ್ಲಿ ಯಾವುದೇ ಯಾವುದೇ ಒಂದಕ್ಕೆ ಒಪ್ಪದಿದ್ದರೂ ನಾನು ನಿನ್ನೊಂದಿಗೆ ಮದುವೆಗೆ ಒಪ್ಪುವುದಿಲ್ಲ. ನನ್ನ ಪಾಪುವನ್ನು ನಮ್ಮ ಅಮ್ಮನನ್ನು ಕರೆದುಕೊಂಡು ನಿಮ್ಮಿಂದ ದೂರ ಹೋಗುತ್ತೇನೆ. ನಿನಗೆ ಮೊದಲೇ ಹೇಳಿದ್ದೇನೆ, ನನಗೆ ನಿನ್ನನ್ನು ಮದುವೆಯಾಗಲು ಇಷ್ಟವಿಲ್ಲ ಎಂದು. ನಮ್ಮ ಅಮ್ಮನಿಗಾಗಿ ಮಾತ್ರ ಮದುವೆವರೆಗೆ ಯೋಚಿಸುತ್ತಿದ್ದೇನೆ. ನಮ್ಮ ಅಮ್ಮನಿಗೆ ಕೂಡ ನಾನು ಮದುವೆಯಾದರೆ ಸಾಕು. ಆದ್ದರಿಂದ ಹೇಗೋ ರಾಜ್ಗೆ ನಾನೆಂದರೆ ಲವ್ ಇದೆ. ಸೊ ರಾಜ್ನೊಂದಿಗೆ ಮದುವೆಗೆ ಒಪ್ಪಿಕೊಂಡರೆ ಇನ್ನು ನಮ್ಮ ಅಮ್ಮನಿಗೆ ಕೂಡ ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ ಅಂದ್ಲು. ತಾರಕ್ ಕೋಪದಿಂದ ನೋಡುತ್ತಿದ್ದರೆ, ಏನದು ಲುಕ್ಕು? ನಿನ್ನ ಲುಕ್ಸ್ಗೆ ಹೆದರುವವರು ಯಾರೂ ಇಲ್ಲ ಇಲ್ಲಿ. ನೀನು ಹೇಗೆ ನೋಡಿದರೂ ನನಗೇನು ನಷ್ಟವಿಲ್ಲ. ಆದರೆ ಎಂದು ತನ್ನ ಡೈಲಾಗನ್ನು ತನಗೆ ಹಿಂತಿರುಗಿಸಿ, ಚೆನ್ನಾಗಿ ಯೋಚಿಸಿ ನಿನ್ನ ಡಿಸಿಷನ್ ಹೇಳು ಎಂದು ಈ ಬಾರಿ ಸಾಹಿತ್ಯ ತನ್ನ ಆ್ಯಟಿಟ್ಯೂಡ್ ತೋರಿಸಿದಳು. ತಾರಕ್ ಸಾಹಿತ್ಯಾಳನ್ನು ಕೊಂದು ಬಿಡುವಂತೆ ನೋಡುತ್ತಾ ಅಲ್ಲಿಂದ ಎರಡು ಕೈಗಳನ್ನು ಜೇಬಿನಲ್ಲಿ ಇಟ್ಟುಕೊಂಡು ಕೋಪದಿಂದ ಬಾಗಿಲು ತೆಗೆದುಕೊಂಡು ಹೊರಟು ಹೋದನು. ಎಲ್ಲಿಗೆ ಹೋಗುತ್ತಿದ್ದಾನೋ ಗೊತ್ತಿಲ್ಲ. ಕಿಚನ್ನಲ್ಲಿ ಕೆಲಸ ಮುಗಿದಿದ್ದರಿಂದ ಆಗಲೇ ಹಾಲ್ಗೆ ಬಂದು ಕುಳಿತಿದ್ದ ಸುಮಿತ್ರಾ ಅವರು ಸಡನ್ನಾಗಿ ಸಾಹಿತ್ಯಾಳ ರೂಮ್ನಿಂದ ತಾರಕ್ ಹೊರಗೆ ಬರುವುದನ್ನು ನೋಡಿ ಶಾಕ್ನಲ್ಲಿ ಗಟ್ಟಿಯಾಗಿ ನಿಂತು ಹಾಗೆಯೇ ನೋಡುತ್ತಾ ಇದ್ದರು. ಅದೇನು ಅಳಿಯಂದಿರು ಯಾವಾಗ ಬಂದರು? ನನಗೆ ಗೊತ್ತೇ ಇಲ್ಲ. ಅಷ್ಟು ಕೋಪದಿಂದ ಹೋಗುತ್ತಿದ್ದಾರೆ, ಏನಾಯಿತು? ಅಂದಹಾಗೆ ಸಾಹಿತ್ಯ ಇಲ್ಲದಿದ್ದಾಗ ಅವಳ ರೂಮ್ನಲ್ಲಿ ಅವರು ಏನು ಮಾಡುತ್ತಿದ್ದರು ಅಂದುಕೊಂಡು ರೂಮ್ ಒಳಗೆ ಹೋಗಬೇಕು ಅಂತ ಎದ್ದ ಸುಮಿತ್ರಾ ಅವರಿಗೆ ಅದೇ ರೂಮ್ನಿಂದ ನಗುತ್ತಾ ಹೊರಗೆ ಬಂದ ಸಾಹಿತ್ಯಾಳನ್ನು ನೋಡಿ ಎರಡು ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿ ಸುಮಿತ್ರಾ ಕೈಯನ್ನು ಬಾಯಿಗೆ ಅಡ್ಡವಾಗಿ ಇಟ್ಟುಕೊಂಡು, ಸಾಹಿ ನೀನು ಯಾವಾಗ ಬಂದೆ ಮನೆಗೆ? ಅಳಿಯಂದಿರು ಏನು ನಿನ್ನ ರೂಮ್ನಿಂದ?
ಅಷ್ಟು ಕೋಪದಿಂದ ಹೊರಗೆ ಬರುತ್ತಿದ್ದಾರೆ? ನಿಜಕ್ಕೂ ನೀವಿಬ್ಬರೂ ಯಾವಾಗ ಒಳಗೆ ಹೋದ್ರಿ ಎಂದು ಕೇಳಿದರು ಆಶ್ಚರ್ಯದಿಂದ. ಅಬ್ಬಾ ಅಮ್ಮ, ನಾನು ಆಗಲೇ ಮನೆಗೆ ಬಂದಿದ್ದೇನೆ. ಆದರೆ ನೀನೇನು ಈ ಥರ ಇಬ್ಬರೂ ಒಂದೇ ರೂಮ್ನಿಂದ ಬರುತ್ತಿದ್ದಾರೆ ಅಂತೀಯ ಅಂದ್ಲು. ನಾನೇನು ಹೇಳಬಾರದೇ ಇರುವ ವಿಷಯವನ್ನೇ ಅಂದೆ. ಇಬ್ಬರೂ ಒಂದೇ ರೂಮ್ನಿಂದ ತಾನೇ ಹೊರಗೆ ಬಂದಿದ್ದು. ಅಂದ ಹಾಗೆ ಆಗುವ ಗಂಡ ಹೆಂಡತಿಯರು, ಅದರಲ್ಲೂ ಮದುವೆಯಾಗದೆ ಒಂದು ಮಗುವನ್ನು ಕೂಡ ಹೆತ್ತಿದ್ದಾರೆ. ಇಬ್ಬರೂ ಒಂದೇ ರೂಮ್ನಿಂದ ಹೊರಗೆ ಬಂದ ಮಾತ್ರಕ್ಕೆ ತಪ್ಪೇನಿಲ್ಲ ಬಿಡು. ಅಂದ ಹಾಗೆ ನೀವು ಇಬ್ಬರೂ ಮದುವೆಯ ನಂತರ ನಿಜಕ್ಕೂ ಇರಬೇಕಾಗಿರುವುದು ಕೂಡ ಒಂದೇ ರೂಮ್ನಲ್ಲಿ ತಾನೇ ಅಂದರು. ಚೀಚಿ, ಏನು ಮಾತನಾಡ್ತಾ ಇದ್ದೀಯ ಅಮ್ಮ ನೀನು? ನಾನು ಅವನು ಒಂದೇ ರೂಮ್ನಲ್ಲಿ ಇರುವುದೇನು ಅಸಹ್ಯವಾಗಿ ಅಂದ್ಲು. ಏನು ಸಾಹಿ, ಏನೇ ಮೈಯಲ್ಲಿ ಕೊಬ್ಬು ಏರಿದೇನು? ಆಗುವ ಗಂಡನನ್ನು ಅವನು ಇವನು ಅಂತೀಯ? ಅಂದ ಹಾಗೆ ಗಂಡ ಹೆಂಡತಿಯರಿಬ್ಬರು ಒಂದೇ ರೂಮ್ನಲ್ಲಿ ಇರದೆ ಬೇರೆ ಬೇರೆ ರೂಮ್ನಲ್ಲಿ ಇರುತ್ತಾರೇನು? ನಿನಗೆ ಹುಚ್ಚು ಹಿಡಿದಿರುವಂತೆ ಇದೆ ಅಂದರು. ಅಮ್ಮ, ನನ್ನನ್ನು ಅನಗತ್ಯವಾಗಿ ಏಕೆ ಹೀಗೆ ಕೂಗುವಂತೆ ಮಾಡುತ್ತಿದ್ದೀಯಾ? ನನಗೆ ಹೆಡ್ಡೇಕಾಗಿದೆ, ಸ್ವಲ್ಪ ಹೊತ್ತು ನನ್ನನ್ನು ಶಾಂತವಾಗಿ ಬಿಟ್ಟು ಬಿಡುತ್ತೀಯಾ ಪ್ಲೀಸ್ ಅಂದಳು ಸಾಹಿತ್ಯ. ನಾನೇನು ನಿನ್ನನ್ನು ಹೀಗೆ ಕೂಗು ಅಂತ ಹೇಳಿಲ್ಲವೇ? ನೀನೇ ಹೀಗೆ ಕಿವಿ ಕುಯ್ದ ಮೇಕೆ ಥರ ಕೂಗ್ತಾ ಇದ್ದೀಯ. ಈಗೇನು ನಿನಗೆ ಹೆಡ್ಡೇಕಾಗಿದೆಯೇ? ಹಾಗಾದರೆ ಕಾಫಿ ತರುತ್ತೇನೆ, ಅದನ್ನು ಕುಡಿದು ಸ್ವಲ್ಪ ರೆಸ್ಟ್ ತೆಗೆದುಕೋ ಎಂದು ಕಿಚನ್ ಒಳಗೆ ಹೊರಟು ಹೋದರು ಸುಮಿತ್ರಾ. ಇಲ್ಲಿ ಸಾಹಿತ್ಯಾಳ ಮನೆಯಿಂದ ಹೊರಗೆ ಬಂದ ತಾರಕ್ಗೆ ನಿಜಕ್ಕೂ ಏನೂ ಅರ್ಥವಾಗುತ್ತಿಲ್ಲ. ಸಾಹಿತ್ಯ ಹೇಳಿದ ಕಂಡೀಷನ್ಸ್ ಕೇಳಿದ ನಂತರ ಅವನ ಮೈಂಡ್ ಬ್ಲಾಂಕ್ ಆಗಿಬಿಟ್ಟಿದೆ. ವೇಗವಾಗಿ ಕಾರ್ ಡ್ರೈವ್ ಮಾಡುತ್ತಾ ಯಾರೂ ಇಲ್ಲದ ಕಡೆ ಕಾರ್ ನಿಲ್ಲಿಸಿ ಕಾರ್ ಇಳಿದು ಬ್ಯಾನೆಟ್ಗೆ ಒರಗಿ ನಿಂತು ಸಿಗರೆಟ್ ತೆಗೆದು ಸೇದುತ್ತಾ, ಉಫ್, ಏನಿದು ಅಂತಹ ಕಂಡೀಷನ್ಸ್ ಹಾಕಿದ್ದಾಳೆ? ಅಸಲು ಏನು ಅಂದ್ಕೊಂಡಿದ್ದಾಳೆ ನನ್ನ ಬಗ್ಗೆ? ನಾನೇನು ಆ ಮನೆಯಲ್ಲಿ ಇರುವುದೇನು? ಚೀಚಿ. ಅಂದ ಹಾಗೆ ಅವಳು ಕಂಡೀಷನ್ಸ್ ಅಂತ ಅಡ್ಡವಾದ ಲೀಗಲೈಜೇಷನ್ಗಳನ್ನು ಹಾಕಿದ ತಕ್ಷಣ ನಾವು ಮತ್ತೆ ಬಾಲ ಅಲ್ಲಾಡಿಸುತ್ತಾ ಹೋಗುತ್ತೇವೆ ಅಂದುಕೊಂಡಿದ್ದಾಳೆ. ನನ್ನ ಮಗಳನ್ನು ನಾನು ಹೇಗೆ ಹತ್ತಿರಕ್ಕೆ ತೆಗೆದುಕೊಳ್ಳಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಪಾಪದ ಮುಖದ್ದು ಸ್ವಲ್ಪ ಚೆನ್ನಾಗಿದೆ, ಹೇಗೂ ನನ್ನ ಹೆಂಡತಿಯೇ ತಾನೇ ಎಂದು ಸ್ವಲ್ಪ ಟೆಂಪ್ಟ್ ಆದರೆ ನನ್ನನ್ನೇ ಕಂಡೀಷನ್ಸ್ ಅಂತ ಅಡ್ಡವಾಗಿ ತಿರುಗುಮುರುಗುಗಳನ್ನು ಹಾಕುತ್ತಾಳಾ? ಪ್ರಯೋಜನವಿಲ್ಲ. ಇನ್ನು ಮುಂದೆ ಇದನ್ನು ನನ್ನ ಸ್ಟೈಲ್ನಲ್ಲಿ ಡೀಲ್ ಮಾಡಲೇಬೇಕು ಅಂದುಕೊಂಡು ಎರಡು ಸಿಗರೆಟ್ಗಳನ್ನು ಸ್ಪೀಡಾಗಿ ಮುಗಿಸಿ ಮೈಂಡ್ ಫ್ರೆಶ್ ಆದ ಫೀಲ್ ಬಂದ ತಕ್ಷಣ ಅಲ್ಲಿಂದ ಹೊರಟು ಹೋದನು. ಸಂಜೆಯವರೆಗೂ ಕ್ಯೂಟಿಯೊಂದಿಗೆ ಸ್ಕೂಲ್ನಲ್ಲಿಯೇ ಹಾಯಾಗಿ ಆಟವಾಡುತ್ತಾ ಸಾಹಿತ್ಯ ಹಾಕಿದ ಕಂಡೀಷನ್ಸ್ ಎಲ್ಲವನ್ನು ಮರೆತು ಸಂಜೆ ಆರು ಗಂಟೆಗೆ ಕ್ಯೂಟಿಯನ್ನು ಮನೆಯ ಹತ್ತಿರ ಡ್ರಾಪ್ ಮಾಡಿ ತಾನು ಕೂಡ ತಮ್ಮ ಮನೆಗೆ ಹೋದನು ಹ್ಯಾಪಿಯಾಗಿ. ಮನೆ ಒಳಗೆ ಹೋಗುತ್ತಿದ್ದಂತೆ ಕೌಸಲ್ಯ ಅವರು ಹಾಲ್ನಲ್ಲಿಯೇ ತಾರಕ್ನನ್ನು ನಿಲ್ಲಿಸಿ, ತಾರಕ್, ಇಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ದೆ? ಬೆಳಿಗ್ಗೆನೇ ಟಿಫನ್ ಕೂಡ ಮಾಡದೆ ಹೋದೆ. ಅಸಲು ಲಂಚಾದರೂ ಮಾಡಿದೆಯೋ ಇಲ್ಲವೋ ಅಂದರು. ಮಮ್ಮಿ, ನಾನು ಎಲ್ಲಿಗೂ ಹೋಗಿಲ್ಲ, ಸ್ಕೂಲ್ನಲ್ಲಿಯೇ ಇದ್ದೆನು. ಇಷ್ಟೊತ್ತಿನವರೆಗೆ ಕ್ಯೂಟಿಯೊಂದಿಗೆ ಆಟವಾಡಿ ಸ್ಕೂಲ್ ಮುಗಿಯುತ್ತಿದ್ದಂತೆ ಕ್ಯೂಟಿಯನ್ನು ಮನೆಯ ಹತ್ತಿರ ಡ್ರಾಪ್ ಮಾಡಿ ಈಗಷ್ಟೇ ಮನೆಗೆ ಬರುತ್ತಿದ್ದೇನೆ ಅಂದ. ಹೌದಾ? ಆದರೆ ನಾನು ನಿನಗೆ ಇದರ ಮುಂಚೆಯೇ ಹೇಳಿದ್ದೆನಲ್ಲ ತಾರಕ್, ನೀನು ಕ್ಯೂಟಿಯನ್ನು ಭೇಟಿಯಾಗಲು ಬಿಡುವುದಿಲ್ಲ. ಸುಮ್ಮನೆ ಹಾಗೆ ಅವರ ಮನೆಗೆ ಕೂಡ ಹೋಗಬೇಡ ಕಣೋ. ಹಾಗೆ ನೀನು ಸುಮ್ಮನೆ ಮನೆಗೆ ಹೋಗುತ್ತಿದ್ದರೆ ಸಾಯಿಗೆ ಆಗುವ ಗಂಡ ಏನಂದ್ಕೊಳ್ತಾನೆ ಹೇಳು ಅಂದರು ಕೌಸಲ್ಯ ಅವರು. ಮಮ್ಮಿ, ಏನು ಸುಮ್ಮನೆ ಆಗುವ ಗಂಡ ಆಗುವ ಗಂಡ ಅಂತೀಯ? ಅವಳಿಗೆ ಆಗುವ ಗಂಡ ನಾನು ತಾನೇ, ನಾನು ಹೋದರೆ ಏನು ಅಂದ. ಏನು ತಾರಕ್, ನೀನು ಹೇಳುತ್ತಿರುವುದು ನಿಜವೇನಾ? ಅಂದರೆ ನೀನು ಮದುವೆಗೆ ಒಪ್ಪಿಕೊಂಡಂತೆ ಏನಾ ಎಂದು ಸಂತೋಷದಿಂದ ಕೇಳಿದರು ಕೌಸಲ್ಯ. ಏನು ಮಾಡಿದರೂ ತಪ್ಪುತ್ತದೆಯೇ? ನನ್ನ ಮಗಳಿಗಾಗಿ ಒಪ್ಪಿಕೊಳ್ಳದೆ ಬೇರೆ ದಾರಿಯಿಲ್ಲ. ಆದರೆ ಮಮ್ಮಿ, ಅವಳು ನಾನು ಒಂದು ವೇಳೆ ಮದುವೆಗೆ ಒಪ್ಪಿಕೊಂಡ ನಂತರ ಎಲ್ಲ ಹುಚ್ಚುಚ್ಚು ಕಂಡೀಷನ್ಗಳನ್ನು ಹಾಕಿದ್ದಾಳೆ. ಅಸಲು ಈ ಕಂಡೀಷನ್ಗಳಿಗೆ ನಾನು ಒಪ್ಪುವುದಿಲ್ಲ. ಅದನ್ನೇ ನೀನೇ ಅವಳೊಂದಿಗೆ ಮಾತನಾಡಿ ಒಪ್ಪಿಸಿಕೊ. ನಾನು ಮದುವೆಗೆ ಮಾತ್ರ ಒಪ್ಪಿಕೊಳ್ಳುತ್ತಿದ್ದೇನೆ, ಆ ಕಂಡೀಷನ್ಗೆ ಅಸಲು ಒಪ್ಪುವುದಿಲ್ಲ ಅಂದ. ಕಂಡೀಷನ್ಸ್? ಆ ಏನ ಕಂಡೀಷನ್ಸ್ ಕಂದ ಎಂದು ಆಶ್ಚರ್ಯದಿಂದ ಕೇಳಿದರು ಕೌಸಲ್ಯ. ತಾರಕ್ ಸಾಯಿ ಹಾಕಿದ ಕಂಡೀಷನ್ಸ್ ಎಲ್ಲವನ್ನು ಕೌಸಲ್ಯ ಅವರಿಗೆ ಹೇಳುತ್ತಿದ್ದಂತೆ ಒಂದೇ ಸಾರಿ ಬಾಯಿ ತೆರೆದರು ಕೌಸಲ್ಯ. ನೋಡಿದ್ಯಾ ಮಮ್ಮಿ, ಇಲ್ಲಿ ಕೇಳಿದ ನಿನಗೇ ಹಾಗಾಗಿದ್ದರೆ ಲೈವ್ನಲ್ಲಿ ಕೇಳಿದ ನನ್ನ ಪರಿಸ್ಥಿತಿ ಏನು ಅಂತ ಒಂದು ಸಲ ಯೋಚಿಸು. ಆದ್ದರಿಂದ ನಾನು ಮದುವೆ ಮಾಡಿಕೊಳ್ಳಲು ಒಪ್ಪಿಕೊಳ್ಳುತ್ತಿದ್ದೇನೆ. ಅವಳ ಅದರ ಕಂಡೀಷನ್ಗೆ ಮಾತ್ರ ನಾನು ಅಸಲು ಒಪ್ಪಿಕೊಳ್ಳುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿ ತನ್ನ ರೂಮ್ಗೆ ಹೊರಟು ಹೋದನು ತಾರಕ್. ತಾರಕ್ ರೂಮ್ ಒಳಗೆ ಹೋದ ತಕ್ಷಣವೇ ಕೌಸಲ್ಯ ಅವರು ಸುಮಿತ್ರಾ ಅವರಿಗೆ ಫೋನ್ ಮಾಡಿ ತಾರಕ್ ಹೇಳಿದ ವಿಷಯಗಳನ್ನು ಸಾಹಿತ್ಯ ಹಾಕಿದ ಕಂಡೀಷನ್ಸ್ ಬಗ್ಗೆ ಅವರಿಗೆ ಹೇಳಿದರು. ಅಯ್ಯೋ ಅತ್ತಿಗೆ, ನಿಜವಾಗಿಯೂ ನನಗೆ ಏನೂ ಗೊತ್ತಿಲ್ಲ. ನಾನು ಅಡುಗೆ ರೂಮ್ನಲ್ಲಿ ಇದ್ದೆನು. ಅಸಲು ಇವರು ಯಾವಾಗ ಬಂದರು ಅಂತ ಕೂಡ ಗೊತ್ತಿಲ್ಲ. ಇಬ್ಬರು ಒಂದೇ ರೂಮ್ನಿಂದ ಹೊರಗೆ ಬಂದರು. ಅಳಿಯಂದಿರು ಕೋಪದಿಂದ ಹೊರಗೆ ಹೋದರೆ ನಾನು ಇಬ್ಬರೂ ಏನಾದರೂ ಅಂದುಕೊಂಡರೇನೋ ಅಂದುಕೊಂಡೆನು. ಆದರೆ ಅವಳು ಇಂತಹ ಕೆಲಸ ಮಾಡಿದ್ದಾಳೆ ಅಂತ ಅಸಲಿಗೆ ನನಗೆ ಗೊತ್ತಿಲ್ಲ.
ನಾನು ಈಗಲೇ ಅವಳನ್ನು ಕೇಳುತ್ತೇನೆ, ನೀವೇನು ಕಂಗಾಲು ಆಗಬೇಡಿ ಅಂದರು. ಫೋನಿಟ್ಟ ಸುಮಿತ್ರಾ ಅವರು ಕ್ಯೂಟಿಯೊಂದಿಗೆ ಆಟವಾಡುತ್ತಿದ್ದ ಸಾಹಿತ್ಯಾಳ ಹತ್ತಿರ ಹೋಗಿ ಕ್ಯೂಟಿಯನ್ನು ಆಟವಾಡಲು ಪಕ್ಕದ ಮನೆಗೆ ಹೋಗು ಎಂದು ಅವಳನ್ನು ಹೊರಗೆ ಕಳುಹಿಸಿ ಕೌಸಲ್ಯ ಅವರು ಹೇಳಿದ ವಿಷಯದ ಬಗ್ಗೆ ಕೇಳುತ್ತಾರೆ. ಸಾಹಿತ್ಯ ಧೈರ್ಯದಿಂದ, ಹೌದು ಮಮ್ಮಿ, ನಾನು ಕಂಡೀಷನ್ಸ್ ಹಾಕಿದ್ದೇನೆ, ತಪ್ಪೇನು? ಇಷ್ಟು ದಿನ ನೀನು ನನ್ನೊಂದಿಗೆ ಇದ್ದೀಯ, ಇನ್ನು ಮುಂದೆ ಕೂಡ ನನ್ನೊಂದಿಗೆ ಇರಬೇಕು ಎಂದಳು. ಅದಕ್ಕಿಂತ ಹೆಚ್ಚಾಗಿ ನನ್ನನ್ನು ಕಟ್ಟಿಕೊಂಡವನು ನನ್ನೊಂದಿಗೆ ಇಲ್ಲದೆ ಊರಿನವರ ಎಲ್ಲರೊಂದಿಗೆ ತಿರುಗುತ್ತಿದ್ದರೆ ನಾನು ಹೇಗೆ ಒಪ್ಪಿಕೊಳ್ಳಲಿ ಅಂದಳು ಸಾಹಿ. ಇವೆಲ್ಲ ಓಕೆನೆ, ಆದರೆ ಆ ಕೊನೆಯ ಕಂಡೀಷನ್ ವಿಷಯವೇನು ಅಂದರು. ನಾನೇನು ತಪ್ಪಾಗಿ ಕೇಳಿದೆ ಅಮ್ಮ? ಇಷ್ಟು ದಿನ ನಾನು ಗಂಡ ಇಲ್ಲದ ಹೆಂಗಸಿನಂತೆ, ಮದುವೆಯಾಗದೆ ತಾಯಿಯಾಗಿ ಕೆಟ್ಟು ಹೋದವಳಂತೆ ನಾನು ಎಲ್ಲರಲ್ಲೂ ಮುದ್ರೆ ಹಾಕಿಸಿಕೊಂಡಿದ್ದೇನೆ. ಹಾಗಾದರೆ ಆ ಆರೋಪಗಳನ್ನೆಲ್ಲವನ್ನು ತೆಗೆದುಹಾಕಲು ನನ್ನ ಗಂಡ ನನ್ನೊಂದಿಗೆ ಕೆಲವು ದಿನಗಳು ಇರಬೇಕು ಅಂದುಕೊಳ್ಳುವುದರಲ್ಲಿ ತಪ್ಪಿಲ್ಲ ತಾನೇ ಅಂದ್ಲು. ತಪ್ಪಿಲ್ಲದೆ ಇರುವುದೇನು? ಅಷ್ಟು ದೊಡ್ಡ ಹೀರೋನನ್ನು ಅವರನ್ನು ಇಲ್ಲಿ ನಮ್ಮ ಮನೆಯಲ್ಲಿ ಬಂದು ಇರಿ ಅಂತ ಹೇಳುವುದು ಏನು ಚೆನ್ನಾಗಿರುತ್ತದೆ ಹೇಳು ಅಂದರು. ಅಮ್ಮ, ನೀನು ಈಗ ಅವರನ್ನು ದೊಡ್ಡ ಹೀರೋ ಆಗಿ ನೋಡಬೇಕಾಗಿಲ್ಲ. ನಿನ್ನ ಮಗಳಿಗೆ ಗಂಡನಾಗಿ ನೋಡು, ನಿನ್ನ ಮೊಮ್ಮಗಳಿಗೆ ತಂದೆಯಾಗಿ ನೋಡು, ಆಗೇನು ತಪ್ಪಾಗಿ ಅನ್ನಿಸುವುದಿಲ್ಲ ಅಂದ್ಲು. ಹಾಗಾದರೂ ಕೂಡ ಮನೆ ಅಳಿಯನಾಗಿ ಬಂದಂತೆ ಆಗುತ್ತದೆ, ಹಾಗೆ ಯಾರೂ ಒಪ್ಪುವುದಿಲ್ಲ ಸಾಹಿ ಅಂದರು. ಹಾಗೆ ಒಪ್ಪಿಕೊಳ್ಳದಿದ್ದರೆ ನಾನು ಕೂಡ ಈ ಮದುವೆಗೆ ಒಪ್ಪಿಕೊಳ್ಳುವುದಿಲ್ಲ ಅಮ್ಮ, ಇನ್ನೂ ನಿಮ್ಮಿಷ್ಟ ಎಂದು ಖಚಿತವಾಗಿ ಹೇಳಿ ತನ್ನ ರೂಮ್ ಒಳಗೆ ಹೊರಟು ಹೋದಳು ಸಾಹಿತ್ಯ. ಸಾಹಿ ಹಾಗೆ ಹೇಳಿ ಹೊರಗೆ ಹೋಗುತ್ತಿದ್ದಂತೆ ಸುಮಿತ್ರಾ ಅವರು ತಕ್ಷಣವೇ ಕೌಸಲ್ಯ ಅವರಿಗೆ ಕಾಲ್ ಮಾಡಿ ಸಾಹಿ ಹೇಳಿದ ವಿಷಯವನ್ನು ಹೇಳಿ, ಅವಳು ಕೂಡ ಈ ವಿಷಯದಲ್ಲಿ ತುಂಬ ಹಠಮಾರಿಯಾಗುತ್ತಿದ್ದಾಳೆ ಅತ್ತಿಗೆ, ಇವರ ಮದುವೆ ಮಾಡಿಸೋಣ ಅಂದುಕೊಂಡರೆ ಹೀಗೆ ಹೆಜ್ಜೆ ಹೆಜ್ಜೆಗೂ ಅವಾಂತರಗಳೇ ಬರುತ್ತಿವೆ, ಈಗ ಏನು ಮಾಡೋಣ ಅಂದರು. ನಾನು ಏನಾದರೂ ಒಂದು ಯೋಚಿಸುತ್ತೇನೆ ಬಿಡಿ ಅತ್ತಿಗೆ, ನೀವು ಏನೂ ಅಷ್ಟು ಕಂಗಾಲಾಗಬೇಡಿ ಇದರ ಬಗ್ಗೆ. ಅವರಿಬ್ಬರಿಗೂ ಮದುವೆ ಖಚಿತವಾಗಿ ಮದುವೆ ನಡೆದೇ ತೀರುತ್ತದೆ, ನಾವು ಮಾಡಿಸುತ್ತೇವೆ ಅಷ್ಟೇ. ಇನ್ನು ನೀವು ಇದರ ಬಗ್ಗೆ ಯೋಚನೆ ಬಿಟ್ಟು ಬಿಡಿ, ಇಡುತ್ತೇನೆ ಎಂದು ಫೋನ್ ಇಟ್ಟರು ಕೌಸಲ್ಯ. ತಾರಕ್ ಮನೆಯಲ್ಲಿ ಆ ದಿನ ರಾತ್ರಿ ಮೂವರು ಸೇರಿ ಡಿನ್ನರ್ ಮಾಡುವಾಗ ಕೌಸಲ್ಯ ಅವರು ಸುಮಿತ್ರಾ ಅವರು ಹೇಳಿದ ವಿಷಯವನ್ನು ಹೇಳಿದರು. ನಾನು ಕೂಡ ಸಾಹಿತ್ಯಳೊಂದಿಗೆ ಮಾತನಾಡಿ ನೋಡಿದೆನು ಕಣೋ, ಅವಳು ಅಸಲು ಒಪ್ಪುವುದಿಲ್ಲ ಎನ್ನುತ್ತಿದ್ದಾಳೆ. ತನ್ನ ಕಂಡೀಷನ್ಗೆ ಒಪ್ಪಿಕೊಂಡರೆ ಮಾತ್ರ ಮದುವೆ, ಇಲ್ಲದಿದ್ದರೆ ಕ್ಯಾನ್ಸಲ್ ಮಾಡಿಸಿಕೊಳ್ಳುತ್ತೇನೆ ಎನ್ನುತ್ತಿದ್ದಾಳೆ ಅಂದಾಗ, ಈಗ ನಾವು ಯಾವುದೇ ರೀತಿಯಿಂದ ನೋಡಿದರೂ ಕೂಡ ಪಾಪುವನ್ನು ಕೋರ್ಟ್ನಲ್ಲಿ ಪಾಪುವಿನ ತಾಯಿಗೆ ಒಪ್ಪಿಸುತ್ತಾರೆ, ಆದ್ದರಿಂದ ನೀನೇ ಒಂದು ಸಲ ಯೋಚಿಸು ಅಂದರು.
ವಾಟ್? ಏನು ಮಾಮ್ ಯೋಚಿಸುವುದು? ನಾನು ಆ ಮನೆಯಲ್ಲಿ ಹೇಗೆ ಇರಲಿ? ಹೇಗೆ ಒಪ್ಪಿಕೊಳ್ಳುವುದಿಲ್ಲ ನಾನು ನೋಡುತ್ತೇನೆ ಎಂದು ತಿನ್ನುತ್ತಿದ್ದವನು ಸ್ವಲ್ಪ ಕೈ ತೊಳೆದು ಕೋಪದಿಂದ ತನ್ನ ರೂಮ್ಗೆ ಹೊರಟು ಹೋದನು. ರೂಮ್ಗೆ ಹೋದನು ಅನ್ನೋದಷ್ಟೇ ಹೊರತು ಅವನಿಗೆ ಸಾಹಿ ಹಾಕಿದ ಕಂಡೀಷನ್ಸ್ ಎಲ್ಲ ನೆನಪಿಗೆ ಬರುತ್ತಿದ್ದರೆ ಹುಚ್ಚು ಫ್ರಸ್ಟ್ರೇಷನ್ ಬರುತ್ತಿದೆ. ತಕ್ಷಣವೇ ಅಲ್ಲಿಂದ ಬಾಲ್ಕನಿ ಒಳಗೆ ಹೋಗಿ ಅವನ ಫ್ರಸ್ಟ್ರೇಷನ್ಗೆ ಮತ್ತೆ ಐದು ಸಿಗರೇಟ್ಗಳನ್ನು ಸತತವಾಗಿ ಸೇದು ಸುಟ್ಟು ಭಸ್ಮವಾದವು. ನಾನು ನೋಡುತ್ತೇನೆ, ಪಾಪುವನ್ನು ನನಗೆ ಕೊಡದೆ ಕಂಡೀಷನ್ಸ್ ಹಾಕಿ ಮದುವೆಗೆ ಒಪ್ಪಿಕೊಳ್ಳದೆ ಹೇಗೆ ಇರುತ್ತಾಳೋ ನೋಡುತ್ತೇನೆ ಎಂದು ರೂಮ್ ಒಳಗೆ ಬಂದು ಬೆಡ್ ಮೇಲೆ ಮಲಗಿಬಿಟ್ಟನು. ಆದರೆ ನಿದ್ರೆಯಲ್ಲಿ ಇದ್ದ ತಾರಕ್ಗೆ ಮತ್ತೆ ಅದೇ ಕನಸು ಬಂತು. ಆ ಮೊದಲು ಕಂಡ ಕನಸಿನಂತೆ ಸಾಹಿ ಮುಂದೆ ಇರುವ ತಾರಕ್ ಬಾ ಎಂದು ಕರೆಯುತ್ತಾ ಹಿಂದೆ ಹೆಜ್ಜೆ ಇಡುವುದು, ತನ್ನ ಹಿಂದೆ ತಾರಕ್ ಅವಳನ್ನು ಹಿಂಬಾಲಿಸುವುದು, ಸೇಮ್ ಮತ್ತೆ ಸಾಹಿತ್ಯ ಹಾಗೆಯೇ ಬೀಳಲು ಹೋಗುವುದು, ಆ ಮೊದಲು ಇದ್ದಂತೆ ಒಬ್ಬರು ಬಂದು ಸಾಹಿತ್ಯಳ ಸೊಂಟದ ಸುತ್ತ ಕೈ ಹಾಕಿ ಹಿಡಿದುಕೊಳ್ಳುವುದು. ಆದರೆ ಈ ಬಾರಿ ಆ ಹಿಡಿದುಕೊಂಡವರ ಫೇಸ್ ಬ್ಲರ್ ಆಗಿ ಇರದೆ ಕ್ಲಿಯರ್ ಪಿಕ್ಚರ್ ಕಾಣಿಸಿತು ತಾರಕ್ಗೆ. ಅದನ್ನು ನೋಡಿ ರಾಜ್ ಎಂದು ಕೋಪದಿಂದ ಕೂಗುತ್ತಾ ಒಂದೇ ಸಾರಿ ಕಣ್ಣು ತೆರೆದು ನೋ ಎಂದು ಕೂಗುತ್ತಾ ನಿದ್ರೆಯಿಂದ ಎದ್ದನು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ಸ್ಟೋರಿಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.